ಹಲೋ, ನಮಸ್ಕಾರಮ್ಮ ತಾಯಿ.
ಹಲೋ, ನಮಸ್ಕಾರ ಸ್ವಾಮಿ.
ಹೇಳಮ್ಮ.
ನಮ್ಮ ಮನೆಯವ್ರಿಗೆ ಈ ಕಾಲು ತುಂಬಾ ಊದ್ಕೊಂಡಿತ್ತು ಸ್ವಾಮಿ.
ಹ್ಮ್ ಹ್ಮ್.
ಇದೆಲ್ಲ ವಾಸಿ ಆದ್ಮೇಲೆ ಬಂದು ತುಪ್ಪದ ದೀಪ ಹಚ್ತೀವಿ ಅಂತ ಮಕ್ಕಳಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಸ್ವಾಮಿ.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಲತಾ ಅಂತ ಸ್ವಾಮಿ. ನಮ್ಮ ಯಜಮಾನ್ರ ಹೆಸರು ರವಿಚಂದ್ರ.
ಲತಾ. ನನಗೆ ಇದಕ್ಕಿಂತ ಮುಂಚಿತವಾಗಿ ನನಗೆ ಕರೆ ಮಾಡಿದ್ರಲ್ವಾ ನೀವು?
ಹಲೋ,
ಕೇಳಿಸ್ತಾ ಇದೇನಮ್ಮ?
ಹಾ, ಕೇಳಿಸ್ತಾ ಇದೆ ಸ್ವಾಮಿ.
ನನಗೆ ಇದಕ್ಕಿಂತ ಮುಂಚಿತವಾಗಿ ಕರೆ ಮಾಡಿದ್ರಲ್ವಾ ನೀವು?
ಹೌದು ಸ್ವಾಮಿ, ಮಾಡಿದ್ದೆ.
ವ್ರತವನ್ನು ತಿಳಿಸ್ಕೊಟ್ಟಿದ್ದೀನ ನಾನು ನಿಮಗೆ, 9 ವಾರದ ವ್ರತವನ್ನು.
ಹೌದು ಸ್ವಾಮಿ. ಓ ಹೌದು ಸ್ವಾಮಿ, 9 ವಾರದ ವ್ರತ ತಿಳಿಸ್ಕೊಟ್ಟಿದ್ರಿ ಸ್ವಾಮಿ. ನಾನು ಒಂದು ವರ್ಷದಿಂದ ರಾಯರ್ ಪೂಜೆ ಮಾಡ್ತಿದ್ದೆ.
ಓಕೆ ಓಕೆ ಅಮ್ಮ.
ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಿದ್ದೆ, ಆಗ್ತಿರ್ಲಿಲ್ಲ ಸ್ವಾಮಿ.
ಓಕೆ ಅಮ್ಮ.
ನಿಮ್ ಹತ್ರ ಫೋನಲ್ಲಿ ಒಂದ್ ಮಾತಾಡಿ ಒಂದು ತಿಂಗ್ಳೊಳಗಡೆನೆ ನಾನು 19ನೇ ತಾರೀಕು ಮಂತ್ರಾಲಯಕ್ಕೆ ಹೋಗ್ ಬಂದೆ ಸ್ವಾಮಿ.
ಹಾ.
ನಾನು, ನಮ್ಮ ಅತ್ತೆ, ನಮ್ ಫ್ರೆಂಡು.
ಓಹೋ, ಅದ್ಭುತ. ಅಂದ್ರೆ ಭಕ್ತಿ ನಿಮ್ಮ ಪೂಜೆ ರಾಯರಿಗೆ ಮೆಚ್ಚಿದೆ ತಾಯಿ. ರಾಯರಿಗೆ ಖುಷಿಯಾಗಿ ನಿಮ್ಮನ್ನ ಕರೆಸಿಕೊಂಡಿದ್ದಾರೆ ತಾಯಿ.
ಹೌದು ಸ್ವಾಮಿ. ಹೌದು ಸ್ವಾಮಿ, ನಾನು ಒಬ್ಳೇ ಹೋಗಿರ್ಲಿಲ್ಲ. ಮತ್ತೆ ನನ್ ಫ್ರೆಂಡು ಹಿಂಗ್ ಹೋಗೋಣ ಬನ್ನಿ ಅಂತ ಅಂದ ತಕ್ಷಣ ಆಯ್ತು ನಾವು ಬರ್ತೀವಿ ಅಂತ ಖುಷಿಯಿಂದ ಬಂದ್ರು ಸ್ವಾಮಿ.
ಒಳ್ಳೇದಾಗ್ಲಿಮ್ಮ. ಅಲ್ಲಮ್ಮ, ಏನು ನಿಮ್ಮ ಯಜಮಾನ್ರ ಕಾಲು ಊತ ಆಗ್ತೈತಿ, ಇವಾಗ ಹೇಗಿದ್ದಾರೆ ನಿಮ್ಮ ಯಜಮಾನ್ರು?
ಇಲ್ಲ ಸ್ವಾಮಿ, ತುಂಬಾ ಕಾಲು ತುಂಬಾ ಊದ್ಕೊಳ್ಳೋದು ಸ್ವಾಮಿ. ಅದು ಊದ್ಕೊಂಡು ಜ್ವರ ಚಳಿ ಎಲ್ಲಾ ಬರ್ತಿತ್ತು.
ಹಾ ಹಾ ಹಾ.
ಅದೇ ಕೆಲ್ಸನೂ ಹೋಗ್ಬಿಟ್ಟಿತ್ತು ಸ್ವಾಮಿ ಅವಾಗ.
ಓಕೆ.
ಏನ್ ಮಾಡೋದು ಅಂತ ಗೊತ್ತೇ ಆಗ್ತಿರ್ಲಿಲ್ಲ ನನಗೆ.
ಹಾ.
ಆಮೇಲೆ ಹಿಂಗೆ ರಾಯರ್ ಮಠಕ್ಕೆ ಪ್ರತಿ ಗುರುವಾರನೂ ಹೋಗ್ತೀವಿ ಸ್ವಾಮಿ. ನಮ್ಮ ಮನೆಯವರು ನಾವು ಪ್ರತಿ ಗುರುವಾರನೂ ಮಿಸ್ ಮಾಡ್ದಂಗ್ ಹೋಗ್ತೀವಿ.
ಓಕೆ ಅಮ್ಮ. ಹ್ಮ್ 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 ಹ್ಮ್
ಅದಕ್ಕೆ ನಾವು ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಹಿಂಗೆ ರಾಯರ್ಗೆ 5 ಗುರುವಾರ ಹಿಂಗೆ ತುಪ್ಪದ ದೀಪ ಹಚ್ತೀನಿ, ಎಲ್ಲ ವಾಸಿ ಆದ್ಮೇಲೆ ಬಂದು ಅಂತ ನಮ್ಮ ಮನೆಯವ್ರಿಗೆ ಮಕ್ಕಳಿ ಅಂತ ಹೇಳಿದ್ದೆ ಸ್ವಾಮಿ.
ಹ್ಮ್ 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 ಹ್ಮ್.
ಎಲ್ಲ ವಾಸಿ ಆಯ್ತು ಸ್ವಾಮಿ.
ಅಂದ್ರೆ ಕಾಲು ಊದ್ಕೊಂಡಿರೋದು ಕಾಲು ಕಮ್ಮಿ ಆಗಿದೆ, ಇವಾಗ ಹುಷಾರಾಗಿದ್ದಾರೆ ಅಂತ ಹೇಳ್ತಾ ಇದ್ದೆ.
ಇಲ್ಲ ಸ್ವಾಮಿ, ತುಂಬಾ ಚೆನ್ನಾಗಿದ್ದಾರೆ, ನೋವು ಇಲ್ಲ, ಏನು ಇಲ್ಲ, ಎಲ್ಲ ಫುಲ್ಲು.
ಹಾ ಹಾ ಹಾ.
ಅವ್ರು ಕೆಲ್ಸಕ್ಕೆ ಹಂಗಿದ್ರುನು ಹೋಗೋರು ಸ್ವಾಮಿ. ಇವ್ರೇನು ಕೆಲ್ಸಕ್ಕೆ ಹೋಗಕ್ ಆಗುತ್ತೋ ಇಲ್ಲ ಅನ್ನೋ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಸ್ವಾಮಿ. ಅವಾಗ್ಲೇ ಕೆಲ್ಸನೂ ಹೋಗಿತ್ತು ಮನೇಲಿ ಅವರೇ.
ಅಲ್ಲಮ್ಮ, ನಾನು ಒಂದೇ ಒಂದು ಮಾತನ್ನು ಹೇಳ್ತೀನಿ ನೋಡಮ್ಮ. ಇವಾಗ ನೀವು ನನಗೆ ಏನ್ ಹೇಳ್ತಾ ಇದ್ದೀರ ಅಂದ್ರೆ, ಇವಾಗ 1.5 ತಿಂಗಳ ಹಿಂದ್ಗಡೆ ನನಗೆ ಕರೆ ಮಾಡಿದ್ರಿ.
ಹೌದು ಸ್ವಾಮಿ. ಹಲೋ
ಹಲೋ ಹಲೋ, ಕೇಳಿಸ್ತಾ ಇಲ್ವೇನಮ್ಮ?
ಹಲೋ, ಇಲ್ಲ ಸ್ವಾಮಿ, ಈಗ ಹೇಳಿ ಸ್ವಾಮಿ.
ಇವಾಗ 1.5 ತಿಂಗಳ ಹಿಂದ್ಗಡೆ ನನಗೆ ಕರೆ ಮಾಡಿದ್ರಿ ಅಲ್ವಾ?
ಹೌದು ಹೌದು ಸ್ವಾಮಿ.
ಆದ್ರೆ ಒಂದು ವಿಚಾರದಲ್ಲಿ ನಮ್ಮ ಯಜಮಾನ್ರು ಕೆಲ್ಸಕ್ಕೂ ಹೋಗಕ್ಕೂ ಆಗುವುದಿಲ್ಲ, ಕಾಲ್ ತುಂಬಾ ಊದ್ಕೊಂಡಿದೆ ಅಂತ ಹೇಳಿದ್ರಿ. ಇವತ್ತು ರಾಯರ್ನ ನಂಬಿ ಪೂಜೆ ಮಾಡಿದ್ದಕ್ಕೆ ನಿಮ್ಮ ಯಜಮಾನ್ರು ಗುಣಮುಖವಾಗಿದ್ದಾರೆ ಅಂತ ನನಗೆ ಹೇಳ್ತಾ ಇದ್ದೀರಾ.
ಹೌದು ಸ್ವಾಮಿ.
ಅವರು ಕೆಲ್ಸಕ್ಕೂ ಹೋಗಕ್ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರಿ, ಆದ್ರೆ ಇವಾಗ ಹುಷಾರಾಗಿ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸ್ವಾಮಿ, ತುಂಬಾ ಚೆನ್ನಾಗಿದ್ದಾರೆ, ಕೆಲ್ಸಕ್ಕೂ ಹೋಗ್ತಾರೆ, ತುಂಬಾ ಚೆನ್ನಾಗಿದ್ದಾರೆ ಸ್ವಾಮಿ.
ಓಹೋ. ಅಲ್ಲ, ಅದೇ ಮುಖಾಂತರದಲ್ಲಿ ಮತ್ತೆ ಮಂತ್ರಾಲಯಕ್ಕೂ ಹೋಗಿ ಬಂದಿದ್ದೀರಾ. ಒಂದು ವರ್ಷದಿಂದ ಅನ್ಕೊಂಡಿದ್ರಿ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿ.
ಹೌದು ಸ್ವಾಮಿ.
ಹೌದು ಸ್ವಾಮಿ, ತುಂಬಾ ಆಸೆ ಇತ್ತು ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ, ಆಗ್ಲೇ ಇಲ್ಲ ಸ್ವಾಮಿ. ನಿಮ್ ಜೊತೆ ಮಾತಾಡಿದ್ದಾದ್ಮೇಲೆ ನಾನು ಇಲ್ಲ ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟೆ ಸ್ವಾಮಿ.
ಓಹೋ, ಖಂಡಿತಮ್ಮ. ಒಂದು ಮಾತನ್ನು ಹೇಳ್ತೀನಿ ನೋಡಮ್ಮ, ಇಲ್ಲಿ ಆಕ್ಚುಲಿ ಜಗತ್ತಲ್ಲಿ ನಾವು ಹುಟ್ಟಿದೀವಿ, ಒಂದು ಜೀವ ಆಗಿ ಹುಟ್ಟಿದೀವಿ ತಾಯಿ.
ಹೌದು ಹೌದು ಸ್ವಾಮಿ.
ಇಲ್ಲಿ ನಾವು ನಾಳೆ ಸತ್ತು ಹೋದ್ಮೇಲೆ ಏನು ತಗೊಂಡು ಹೋಗುವುದಿಲ್ಲ ತಾಯಿ. ನಾವು ಇರುವಷ್ಟು ದಿವಸ ಇವತ್ತು ನಾವು ಅದೃಷ್ಟವಂತರು.
ಹೌದು ಸ್ವಾಮಿ.
ನಮ್ಮ ಎರಡು ಕಣ್ಣಿನ ದೃಷ್ಟಿ ಕೊಟ್ಟಿದ್ದಾರೆ, ಎರಡು ಕಾಲನ್ನು ಕೊಟ್ಟಿದ್ದಾರೆ.
ಹೌದು
ನಾವು ಮಂತ್ರಾಲಯಕ್ಕೆ ಹೋಗಿ ಎರಡು ಕೈಯನ್ನು ಎತ್ತಿ ಮುಗಿದ್ರೆ ಗುರು ರಾಘವೇಂದ್ರ ಸ್ವಾಮಿಯವರೇ, ರಾಯರಿಗೆ ಹೇಳ್ಬೇಕು, ರಾಯರೇ ನೀವು ನಮ್ಮ ಜೊತೆ ಇರಿ ಅಂತ ಹೇಳಿದ್ರೆ ಸಾಕು ರಾಯರಿಗೆ, ಖಂಡಿತ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ.
ಹೌದು ಸ್ವಾಮಿ. ಹೌದು ಸ್ವಾಮಿ.
ಯಾಕಂದ್ರೆ ಎಷ್ಟೋ ಜನಗಳು ಹೇಳ್ತಾ ಇದ್ದಾರೆ.
ಹೌದು ಸ್ವಾಮಿ.
ಇವತ್ತು ನೀವು ಎಲ್ಲಿಂದ ತಾಯಿ ಮಾತಾಡ್ತಾ ಇರೋದು?
ಹೌದು ಸ್ವಾಮಿ. ನಾನು ನೆಲಮಂಗ್ಲ ಹತ್ರ ಇರೋ ಮಾದನಾಯಕನಹಳ್ಳಿ ಹತ್ರ ಸ್ವಾಮಿ.
ಓ, ನೆಲಮಂಗ್ಲ ಹತ್ರ ಇರೋದು. ಓಕೆ, ಅಂದ್ರೆ ಒಟ್ಟಿನಲ್ಲಿ ರಾಯರು ನಿಮ್ಗೆ ಅನುಗ್ರಹ ಮಾಡಿದ್ದಾರೆ, ಪವಾಡ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸ್ವಾಮಿ. ಹೌದು ಸ್ವಾಮಿ, ನಮ್ ಫ್ರೆಂಡು ಹಿಂಗೆ ಕಾಸಿಟ್ಟು ಅವರು ಸಿಗ್ತಾ ಇಲ್ಲ ಅಂತ ಹುಡ್ಕಾಡ್ತಿದ್ರು ಸ್ವಾಮಿ. ನಾನು ಅವಾಗ ನಮ್ ಫ್ರೆಂಡು ಕಾಸು ಕಳ್ದೋಗಿದೆ 500 ರೂಪಾಯಿ ಅಂತ ಹುಡ್ಕಾಡ್ತಿದ್ರು ಸ್ವಾಮಿ.
ಏನಮ್ಮ? ಓಕೆಮ್ಮ.
ನಾನು ಅವತ್ತು ಅವ್ರ ಮನೆಗ್ ಹೋಗಿದ್ದೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅವತ್ತು ಹೋದಾಗ ಯಾಕಕ್ಕ ಹಿಂಗ್ ಹುಡ್ಕಾಡ್ತಿದ್ಯ ಅಂದ್ರೆ, ಅಮ್ಮಿ ಕಾಸು ಇಟ್ಟಿದ್ದೆ ಇಲ್ಲೆಲ್ಲೋ ಸಿಗ್ತಾ ಇಲ್ಲ ಅಂತ ಅಂದಾಗ, ಅಕ್ಕ ನಿನ್ ಕಾಸು ಎಲ್ಲೂ ಹೋಗುತ್ತೆ, ಹಿಂಗ್ ರಾಯರ್ಗೆ ತುಪ್ಪದ ದೀಪ ಹಚ್ತೀನಿ, ನನ್ ಕಾಸು ಸಿಗ್ಲಿ ಅಂತ ಬೇಡ್ಕೊಳಕ ಅಂದೆ ಸ್ವಾಮಿ.
ಹ್ಮ್ ಹ್ಮ್
ಅವಕ್ಕ ಹಂಗೆ ನಾನ್ ಹೇಳ್ದಂಗೆ ಮಾಡಿದ್ರು, ಬೇಡ್ಕೊಂಡ್ರು.
ಹ್ಮ್ ಹ್ಮ್
ಮತ್ತೆ ಅಲ್ಲಿದ್ದ ಮನೆಗ್ ಬಂದು ಕರೆಕ್ಟಾಗಿ 5 ಗಂಟೆಗ್ ಫೋನ್ ಮಾಡಿದ್ರು ಸ್ವಾಮಿ.
ಹ್ಮ್.
ನಾನು ಅಮ್ಮಿ ನನ್ ಕಾಸು ಇಟ್ಟಿದ್ದು ಅಂತಾಗೆ ನನಗ್ ಚೆನ್ನಾಗ್ ಜ್ಞಾಪಕ ಐತೆ, ಮತ್ತೆ ಕಾಸು ಸಿಕ್ಕಿರೋದೇ ಒಂದ್ ಹತ್ರ, ನೀನ್ ಹೇಳ್ದಂಗೆ ಸಿಕ್ತು ಕಣಮ್ಮಿ ಅಂತ ಫೋನ್ ಮಾಡ್ತು ಸ್ವಾಮಿ.
ಓಹೋ ನೋಡಮ್ಮ, ಯಾಕಂದ್ರೆ ಶ್ರಮದ ದುಡ್ಡು ಹಿಂದೆ ಹೋಗುವುದಿಲ್ಲ ತಾಯಿ.
ಅದಕ್ಕೆ ಹೌದು ಸ್ವಾಮಿ.
ಕಷ್ಟಪಟ್ಟಿರೋ ದುಡ್ಡು, ಶ್ರಮ ಪಟ್ಟಿರ್ತೀರ ನೀವು ಅದನ್ನ ಪಡಿಬೇಕು ಅಂದ್ರೆ.
ಹಾ,
ಇವತ್ತು ಒಂದು 100 ರೂಪಾಯಿ ದುಡ್ಕೊಂಡ್ ಬರ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಲ್ವಮ್ಮ.
ಹೌದು ಸ್ವಾಮಿ.
ಯಾರ ಹತ್ರಾದ್ರೂ ಹೋಗಿ ಕೇಳಿ, ಒಂದು 100 ರೂಪಾಯಿ ಸಾಲವಾಗಿ ಕೇಳಿ, ಇಲ್ಲ ಅಂತ ಹೇಳ್ತಾರೆ.
ಹೌದು ಸ್ವಾಮಿ.
ಅಂತ ಸಂದರ್ಭದಲ್ಲಿ ನೀವು 500 ರೂಪಾಯಿ ಅಂದ್ರೂ ದೊಡ್ಡ ಅಮೌಂಟೇ ತಾಯಿ.
ಹೌದು ಸ್ವಾಮಿ.
ಇವತ್ತು ಎಷ್ಟೋ ಜನಗಳು ನನ್ನ ತಾಯಿಂದ್ರು.
ಹೌದು ಸ್ವಾಮಿ. ಅವ್ರ ಹತ್ರ 1 ರೂಪಾಯಿ ಕಾಸು ಇರ್ಲಿಲ್ಲಂತೆ ಸ್ವಾಮಿ, ಅದೇ 500 ರೂಪಾಯಿ ಇದ್ದಿದ್ದು ಇದು ಕಳ್ಕೊಂಡ್ಬಿಟ್ಟೆ ಅಂತ ತುಂಬಾ ನೊಂದ್ಕೊಂತಿದ್ರು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಅಕ್ಕ ನಾನ್ ಹೇಳ್ದಂಗ್ ಮಾಡಿದ್ರೆ ನೋಡಕ್ಕ, ನಿಮ್ ಎಲ್ಲೂ ಹೋಗಲ್ಲ, ಸಿಗುತ್ತೆ, ರಾಯರ್ ಇದ್ದಾರೆ, ನಿಮ್ಮ ಹಣ ನಿಮ್ಗ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ ಬಂದಿದ್ದೆ ಸ್ವಾಮಿ.
ಹ್ಮ್ ಹ್ಮ್. ನೋಡಮ್ಮ, ಖಂಡಿತ.
5 ಗಂಟೆಗೆ ಫೋನ್ ಮಾಡಿ ಸಂಜೆ, ಅಮ್ಮಿ ನನಗೆ ಆಶ್ಚರ್ಯ ಆಗ್ತೈತೆ, ನಂಬಕ್ಕೆ ಆಗ್ತಾ ಇಲ್ಲ ನನಗೆ ಅಂತ ಹೇಳಿದ್ರು.
ಹಾ ಹಾ. ಹ್ಮ್ ಹ್ಮ್.
ನಂಗೆ ತುಂಬಾ ಖುಷಿ ಆಯ್ತು ಸ್ವಾಮಿ ಅವಾಗ.
ಓಕೆಮ್ಮ, ಅದಕ್ಕೆ ಹೇಳ್ತಾ ಇರೋದು ರಾಯರಿಗಿರುವುದು ಸತ್ಯ ತಾಯಿ.
ಹೌದು ಸ್ವಾಮಿ, ಅವ್ರಿಗೆ ನಿಮ್ ವಿಡಿಯೋ ಎಲ್ಲಾ ತೋರಿಸ್ದೆ, ನೋಡು ಈ ತರ ಈ ತರ ಅಂತ ಹೇಳ್ದೆ ಸ್ವಾಮಿ.
ಆದ್ರೆ ಹ್ಮ್. ಓಕೆಮ್ಮ.
ಆಮೇಲೆ ಅವರು ಮಂತ್ರಾಲಯಕ್ಕೆ ಇಲ್ಲ ನಾನು ಬರ್ತೀನಿ ನಿನ್ ಜೊತೆಗೆ ಹೋಗೋಣ ಅಂತ ಹೇಳಿ ಅವ್ರ ಮನೆಯವರು, ಮಕ್ಳು, ಮತ್ತೆ ಅವ್ರ ಅಣ್ಣ, ಅವ್ರ ಅಣ್ಣನ ಹೆಂಡತಿ ಎಲ್ಲಾರು ಬಂದಿದ್ರು ಸ್ವಾಮಿ ಮಂತ್ರಾಲಯಕ್ಕೆ.
ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್.
ತುಂಬಾ ಚೆನ್ನಾಗ್ ದರ್ಶನ ಆಯ್ತು.
ಕರ್ಕೊಂಡು ಹೋಗಿ, ಎಷ್ಟು ಜನಗಳು ಬರ್ತಾರೆ ಅವ್ರನ್ನೆಲ್ಲರನ್ನು ಕರೆದುಕೊಂಡು ಹೋಗಿ ಮಂತ್ರಾಲಯಕ್ಕೆ. ರಾಯರು ಖುಷಿ ಪಡ್ತಾರೆ, ಅಯ್ಯೋ ನನ್ನ ಮಗಳು ಇಷ್ಟೊಂದು ಜನನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಅಂತಂದು.
ಹೌದು ಸ್ವಾಮಿ.
ರಾಯರ ಮಠಕ್ಕೆ ಹೋಗಿ ಆಶೀರ್ವಾದ, ಹತ್ರದಲ್ಲಿ ಎಲ್ಲೇ ರಾಯರ ಮಠ ಇದ್ರೂ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ ತಾಯಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ ತಾಯಿ.
ಹೌದು ಸ್ವಾಮಿ. ಹೌದು ಸ್ವಾಮಿ, ಪ್ರತಿ ಗುರುವಾರನೂ ಹೋಗ್ತೀವಿ ಸ್ವಾಮಿ.
ಇನ್ನೊಂದು ವಿಚಾರದಲ್ಲಿ ನೋಡಿ, ಇವತ್ತು ನಿಮಗೆ ಎಂತ ಒಂದು ವಿಷಯ ಅಂದ್ರೆ ನಿಮ್ದು ಕಾಲು ಹೂತಾಗಿದೆ ನಮ್ಮ ಯಜಮಾನ್ರದು, ಕೆಲಸ ಮಾಡುವುದಕ್ಕಾಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಅಂದ್ಕೊಂಡು ಕುತ್ಕೊಂಡಂತ ಸಂದರ್ಭದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿ ಒಂದು ಪೂಜೆಯನ್ನು, ವ್ರತವನ್ನು ಹಿಡಿದಿದ್ದೀರಾ, 9 ವಾರದ ವ್ರತವನ್ನು.
ಹೌದು ಸ್ವಾಮಿ. ಹೌದು.
ಆ 9 ವಾರ ವ್ರತ ಮಾಡ್ದಲ್ಲಿ ಇವತ್ತು ನಿಮ್ಮ ಯಜಮಾನರು ಗುಣಮುಖವಾಗಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ವಾ?
ಹೌದು ಸ್ವಾಮಿ.
ಅದಕ್ಕೆ ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ ತಾಯಿ. ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿ ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ವಿ ಕಾಣ್ತೀರಾ ತಾಯಿ.
ಹೌದು ಸ್ವಾಮಿ. ಮತ್ತೆ ಅಲ್ಲಿಂದ ಮತ್ತೆ ಇನ್ನೊಂದ್ ಫೋಟೋ ಮತ್ತೆ ಬೃಂದಾವನ ಎಲ್ಲ ತಗೊಬಂದ್ವಿ ಸ್ವಾಮಿ.
ಖಂಡಿತ ನನಗೆ ಏನಮ್ಮ? ಹ್ಮ್ ಹ್ಮ್ ಹ್ಮ್
ನಾನು ನಮ್ ಫ್ರೆಂಡ್ ಇಬ್ರು ತಗೊಬಂದ್ವಿ ಸ್ವಾಮಿ.
ತಗೊಂಡ್ ಬಂದ್ ಹಂಗೆ ಸುಮ್ನೆ ಮನೇಲಿ ಇಟ್ರೆ ಆಗೋದಿಲ್ಲ ತಾಯಿ, ಒಲಿಯೋದಿಲ್ಲ ರಾಯರು.
ಇಲ್ಲ ಸ್ವಾಮಿ, ಆಗ್ಲೇ.
ತಗೊಂಡ್ ಬಂದು ಗುರುವಾರಕ್ಕೊಮ್ಮೆ ಹೂವಿನ ಅಲಂಕಾರ ಮಾಡಿ, ರಾಯರಿಗೆ ಪೂಜೆ ಮಾಡಿ, ಹಬ್ಬದ ತರ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ.
ಹೌದು ಸ್ವಾಮಿ.
ನಿಮ್ಮ ಮನಸ್ಸು ಎಲ್ಲ ರಾಯರ ಮೇಲೆ, ರಾಯರೇ ನೀವು ನನ್ನ ಹತ್ರ, ನೀವೊಬ್ರು ನನ್ನ ಜೊತೆ ಇದ್ಬಿಡಿಯಪ್ಪ ಅಂತ ಹೇಳಿದ್ರೆ ಸಾಕು ರಾಯರಿಗೆ.
ಹೌದು ಸ್ವಾಮಿ. ರಾಯರು ನೆನ್ನೆ ತುಂಬಾ ಚೆನ್ನಾಗಿ ಹೂ ಪ್ರಸಾದ ಅನುಗ್ರಹ ಮಾಡಿದ್ರು ಸ್ವಾಮಿ.
ಹಾ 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 ಹಾ
ಒಂದ್ ಅವರ್ ಆದ್ಮೇಲೆ ಕೊಟ್ರು ಸ್ವಾಮಿ.
ಹೌದಮ್ಮ, ಕೊಡ್ತಾರಮ್ಮ.
ಹೌದು ಸ್ವಾಮಿ.
ಯಾಕಂದ್ರೆ ಒಂದು ವಿಚಾರ, ಎಲ್ಲಿ ಬೃಂದಾವನ ಇರುತ್ತೋ, ಎಲ್ಲಾ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಎಲ್ಲಿ ಬೃಂದಾವನ ಇರುತ್ತೋ, ಎಲ್ಲಿ ರಾಯರ್ ಫೋಟೋ ಇರುತ್ತೋ, ಎಲ್ಲಿ ಮನುಷ್ಯರ ಜೀವ ರಾಯರಿದ್ದಾರೆ ಅಂತ ಅವ್ರ ಧ್ವನಿ ಮುಖಾಂತರದಲ್ಲಿ ಸಲ್ಲಿಸ್ತಾರೆ ನೋಡಿ.
ಹೌದು ಸ್ವಾಮಿ.
ನೀವು ಇಂಡಿಯಾ ಅಂದ್ರೆ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಇದ್ಕೊಂಡು ನಾನು ರಾಯರಿದ್ದಾರೆ ಅಂತಂದ್ರೂ ಬರ್ತಾರೆ.
ಹೌದು.
US ಹೋಗಿ, ಜರ್ಮನಿಗೆ ಹೋಗಿ, ನಿಮ್ ಎಲ್ಲಿ ಔಟ್ ಆಫ್ ಕಂಟ್ರಿಗೆ ಹೋಗಿ ಅಲ್ಲಿ ರಾಯರ ಹೆಸರು ಹೇಳಿ ಸಾಕು, ನಿಮ್ಮ ಕಷ್ಟಗಳೆಲ್ಲ ದೂರ ಆಗತ್ತೆ.
ಹೌದು ಸರ್.
ಇಲ್ಲೇ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಇರ್ತಕ್ಕಂಥವ್ರೇ ನನ್ನ ಮಕ್ಕಳು ಅಂತ ಹೇಳ್ತಾ ಇಲ್ಲ, ಆಲ್ ಓವರ್ ಕಂಟ್ರಿ ಯಾವ ದೇಶದಲ್ಲಿದ್ರು ನೀವು ನನ್ನ ಮಕ್ಕಳು ಅಂತ ಹೇಳ್ತಾರೆ ಗುರು ರಾಘವೇಂದ್ರ ಸ್ವಾಮಿ ಅವರು.
ಹೌದು ಸರ್. ಹೌದು ಸ್ವಾಮಿ.
ಅದಕ್ಕೆ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ. ಇವತ್ತಿನಲ್ಲಿ ನೀವು 9 ವಾರ ವ್ರತ ಮಾಡಿದ್ದಕ್ಕೆ ಒಳ್ಳೇದಾಗಿದೆ ಅಂತ ನನಗೆ ಫೋನ್ ಮುಖಾಂತರ ತಿಳಿಸ್ತಾ ಇದ್ದೀರಲ್ಲ ತಾಯಿ, ಅದು ನನಗೆ ತುಂಬಾ ಖುಷಿ ಆಯ್ತು.
ಹೌದು.
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹೌದು
ಮತ್ತೆ ನೆಕ್ಸ್ಟ್ ಒಳ್ಳೇದಾದ್ಮೇಲೆ ನನಗೆ ಕರೆ ಮಾಡ್ಬೇಕಮ್ಮ ತಾಯಿ.
ಆಯ್ತು ಸ್ವಾಮಿ, ಖಂಡಿತ ಮಾಡ್ತೀನಿ. ಅದೇ ನಮ್ಮ ಮನೆ ನಮ್ಮ ಅಣ್ಣ ಇದೆ ಸ್ವಾಮಿ, ನಮ್ಮ ಅಣ್ಣನ್ ಮದ್ವೆ ಆಗ್ಬೇಕು ಅಂತ ತುಂಬಾ ಆಸೆ ಇದೆ ಸ್ವಾಮಿ.
ನಿಮ್ಮ ಅಣ್ಣವ್ರ ಮದುವೆ ಆಗತ್ತೆ. ನಿಮ್ಮ ಅಣ್ಣವ್ರ ಬಗ್ಗೆ ಏನು ಕೇಳಿದಿರ, ನಿಮ್ಮ ಅಣ್ಣವ್ರ ಮದುವೆನೂ ಅತಿ ಶೀಘ್ರದಲ್ಲೇ ಆಗತ್ತೆ.
ಹೌದು ಸ್ವಾಮಿ.
ಇವತ್ತು ಎಷ್ಟನೇ ವಾರಮ್ಮ ನೀವು ಮಾಡ್ತಾ ಇರೋದು ವ್ರತವನ್ನು?
5 ವಾರ ಆಗಿದೆ ಸ್ವಾಮಿ.
5 ವಾರ ಆಗಿದೆ ಅಲ್ಲ ತಾಯಿ. ಒಂದ್ ವಿಚಾರದಲ್ಲಿ ಆ 9 ವಾರ, ಈಗ 5 ವಾರ ಹೇಳ್ಕೊಟ್ಟಿದ್ದು 5 ವಾರ ಕಂಪ್ಲೀಟ್ ಆಗಿದೆ.
ಹೌದು ಸ್ವಾಮಿ.
9 ವಾರದಲ್ಲಿ ಇನ್ನೂ 4 ವಾರ ಇದೆ.
ಹೌದು ಸ್ವಾಮಿ.
ಆ 4 ವಾರನ್ನು ಕಂಪ್ಲೀಟ್ ಮಾಡಮ್ಮ.
ಹೌದು.
ನೆಕ್ಸ್ಟ್ ಟೈಮ್ ಮತ್ತೆ ಇನ್ನೂ ಒಂದು ಫಾರ್ವರ್ಡ್ ಆಯ್ತು ಅಂತ ನಿನ್ನ ಧ್ವನಿ ಮುಖಾಂತರದಲ್ಲಿ ನನಗೆ ಸಲ್ಲಿಸ್ತೀಯ ತಾಯಿ?
ಹೌದು ಸ್ವಾಮಿ.
ನಿಮ್ಮ ಅಣ್ಣನ ಮದುವೆಗೆ ನನ್ನನ್ನು ಕರಿತೀರಾ ತಾಯಿ?
ಹೌದು ಸ್ವಾಮಿ.
ಹೌದು.
ಕರಿತೀರಾ ತಾಯಿ?
ಹಾ, ಕರಿತೀವಿ ಸ್ವಾಮಿ.
ನಾನು ಬಂದು ನಿಮ್ಮ ಅಣ್ಣವ್ರ ಮದುವೆಗೆ ಊಟ ಮಾಡ್ಕೊಂಡು ಬರ್ಬೋದಮ್ಮ?
ಅಯ್ಯೋ ಖಂಡಿತ ಸ್ವಾಮಿ, ನಿಮ್ಮನ್ ಕರೀದಂಗಿರಕ್ಕಾಗಲ್ಲ ಸ್ವಾಮಿ, ಖಂಡಿತ ಬನ್ನಿ.
<laughs> ಆದ್ರೆ ಖಂಡಿತ ನಾನು ಬರ್ತೀನಿ, ಬಂದ್ರೆ ಮುಯ್ಯ ಹಾಕೋದಿಲ್ಲ, ಊಟ ಮಾಡ್ಕೊಂಡು ಬಂದ್ಬಿಡ್ತೀನಮ್ಮ.
ಏನು ಬೇಡ ಸ್ವಾಮಿ, ನಿಮ್ ಆಶೀರ್ವಾದ ಒಂದಿರ್ಲಿ ಸ್ವಾಮಿ.
ಅಯ್ಯೋ ದೊಡ್ಡ ಮಾತಮ್ಮ, ನನ್ನ ಆಶೀರ್ವಾದ ಇಲ್ಲಮ್ಮ, ನಾನು ನಿಮ್ಮ ಹಾಗೆ ಮನುಷ್ಯ ಅಮ್ಮ ತಾಯಿ.
ಏನಿಲ್ಲ ಸ್ವಾಮಿ.
ರಾಯರ ಆಶೀರ್ವಾದ ಒಂದಿದ್ರೆ ಸಾಕು ನಿಮ್ಗೆ.
ಆಯ್ತು ಸ್ವಾಮಿ. ನಿಮ್ಮಿಂದ ಎಷ್ಟೋ ಜನಗಳಿಗೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಎಷ್ಟೋ ಜನ ಕಷ್ಟದಲ್ಲಿರೋರ್ಗೆ ನಂಬ್ಕೊಂಡ್ ಪೂಜೆ ಮಾಡ್ತಾ ಇದಾರೆ ಸ್ವಾಮಿ. ನೀವೇ ರಾಯರು ಅಂತ ಅನ್ಕೊಂಡಿದಾರೆ ಸ್ವಾಮಿ.
ಅಯ್ಯೋ ದೊಡ್ಡ ಮಾತಮ್ಮ, ಅವ್ರು ಎಲ್ಲಮ್ಮ ರಾಯರಿರುವುದೆಲ್ಲಮ್ಮ, ನಾವು ಯಾವುದೋ ಒಂದು ಜಾಗದಲ್ಲಿ ಇರ್ತಕ್ಕಂಥ ಒಬ್ಬ ಮನುಷ್ಯ ಅಮ್ಮ. ಯಾವತ್ತು ರಾಯರು
ರಾಯರು ನಿಮ್ ಮೂಲಕ ಇದಾರಲ್ಲ ಸ್ವಾಮಿ, ರಾಯರಿಗೆ ನೀವು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದಾರಲ್ಲ ಸ್ವಾಮಿ ರಾಯರು.
ರಾಯರು
ಇಷ್ಟೊಂದ್ ಜನ ಮಕ್ಳಿಗೆ ನಿಮ್ ಮೂಲಕ ನಮ್ಗೆಲ್ಲ ತಿಳಿಸ್ಕೊಡ್ತಿದಾರಲ್ಲ ಸ್ವಾಮಿ.
ಹ್ಮ್ ಹ್ಮ್ ಇರ್ಲಮ್ಮ, ರಾಯರ ಕೃಪೆ, ಇವೆಲ್ಲ ರಾಯರ ಕೃಪೆ. ನಾವು ನಿಮ್ಮ ಹಾಗೆ ಮನುಷ್ಯರು ತಾಯಿ.
ಹಲೋ.
ಹಲೋ, ಕೇಳಿಸ್ತಲ್ವೇನಮ್ಮ?
ಹಲೋ. ಹಾ ಸ್ವಾಮಿ,
ನಾವು ನಿಮ್ ಹಾ
ನಿಮ್ ಮೂಲಕ ನಮ್ಗೆಲ್ಲ ಇಷ್ಟೊಂದ್ ಎಲ್ಲಾ ಎಷ್ಟೋ ಜನ ಕಷ್ಟದಲ್ಲಿರೋರ್ಗೆಲ್ಲ ಎಲ್ಪ್ ಒಳ್ಳೇದಾಗ್ತಾ ಇದೆಲ್ಲ ಸ್ವಾಮಿ. ಪ್ರತಿ ಒಂದ್ ವಿಡಿಯೋನು ನೋಡ್ತೀನಿ ಸ್ವಾಮಿ, ಒಂದ್ ವಿಡಿಯೋನು ಮಿಸ್ ಮಾಡಲ್ಲ.
ಹ್ಮ್ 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 ನೋಡ್ತಾ ಇರಿ ಪ್ರತಿದಿನ. ನೋಡಮ್ಮ, ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ ನೋಡಮ್ಮ ತಾಯಿ. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ತಾಯಿ, ಲತಾ ಅಲ್ಲಮ್ಮ?
ಹಾ ಸ್ವಾಮಿ, ಲತಾ.
ನೋಡಮ್ಮ ತಾಯಿ, ನನ್ನ ಜೀವನ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಮುಡುಪಾಗಿಟ್ಟಿದ್ಬಿಟ್ಟಿದ್ದೀನಿ ತಾಯಿ.
ಹೌದು ಸ್ವಾಮಿ.
ಗುರು ರಾಘವೇಂದ್ರ ಸ್ವಾಮಿಯವರು ನನ್ನ ಜೀವ ನನ್ನ ಉಸಿರು ಇರುವವರೆಗೂ ನಾನು ಏನು 86 ವರ್ಷ ಈ ಭೂಮಿ ಮೇಲೆ ಬದುಕಿರುತ್ತೇನೆ ಇಲ್ಲ ತಾಯಿ, 86 ವರ್ಷದವರೆಗೂ ನನ್ನ ಜೀವನ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಮುಡುಪವಾಗಿಟ್ಟಿದ್ದೀನಿ ತಾಯಿ.
ಹೌದು. ಹೌದು ಸ್ವಾಮಿ. ಹೌದು ಸ್ವಾಮಿ.
ನೀವೆಲ್ಲೇ ಹೇಳಿದ್ರು ನಾನು ಇದು ಸತ್ಯವನ್ನು ಮಾತನ್ನು ಹೇಳ್ತಾ ಇದ್ದೀನಿ. ಆದ್ರೆ ಎಲ್ಲಾ ತಾಯಂದಿರಿಗೂ ಕಣ್ಣೀರು ವರ್ಷಕ್ಕೆ ನಾನು ಬಂದಿದ್ದೀನಿ ತಾಯಿ.
ಹೌದು ಸ್ವಾಮಿ.
ಯಾಕಂದ್ರೆ ಇಲ್ಲಿ ನಾನು ಒಬ್ಬ ಮನುಷ್ಯನೇ, ತಪ್ಪಾಗಿ ತಿಳ್ಕೊಬೇಡಿ.
ಹೌದು ಸ್ವಾಮಿ. ಹೌದು.
ಗುರುಗಳು ಅಲ್ಲ, ನಾನು ದೇವರು ಅಲ್ಲ. ಆದ್ರೆ ಗುರುಗಳು ಅಂದ್ರೆ ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಯವರು.
ನಿಮ್ ಮೂಲಕ ನಿಮ್ ಮೂಲಕ ಇದಾರಲ್ಲ ಸ್ವಾಮಿ ಅವರು, ನಿಮ್ ಮೂಲಕ ಇದಾರಲ್ಲ ಅವರು, ನಿಮ್ ಮೂಲಕ ಎಲ್ಲಾರ್ಗು ತಿಳಿಸ್ಕೊಡ್ತಿದ್ದೀರಲ್ಲ ಸ್ವಾಮಿ.
ರಾಯರ ಕೃಪೆ. ಹೌದಮ್ಮ, ಆ ರಾಯರ ಕೃಪೆ, ಇವೆಲ್ಲ ರಾಯರ ಕೃಪೆ ತಾಯಿ. ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ, ಎಷ್ಟು ಜನಗಳು ನನ್ನ ಅಣ್ಣ ತಮ್ಮಂದಿರಿದ್ದಾರೆ, ಎಷ್ಟು ಜನಗಳು ನನ್ನ ಅಕ್ಕ ತಂಗಿಂದಿರಿದ್ದಾರೆ, ಎಷ್ಟು ಜನಗಳು ನನ್ನ ತಾಯಿಂದಿರಿದ್ದಾರೆ, ಅವ್ರ ಯಾರ ಕಣ್ಣೀರ್ ಹಾಕ್ತಾ ಇದ್ದಾರೆ ಅವ್ರ ಕಣ್ಣಲ್ಲಿ ಕಣ್ಣೀರು ಬರಬಾರದು ಅನ್ನುವುದೇ ನನ್ನ ಆಸೆ ತಾಯಿ.
ಹೌದು ಸ್ವಾಮಿ. ಹೌದು ಸ್ವಾಮಿ. ಹೌದು ಸ್ವಾಮಿ.
ಅವರು ಸಂತೋಷವಾಗಿ ಹುಟ್ಟುಬಿಟ್ಟಿದೀವಿ, ಈ ಜೀವನ ನಮ್ಮ ಜೀವನ ಹುಟ್ಟುಬಿಟ್ಟಿದೀವಿ ತಾಯಿ.
ಹೌದು. ಹೌದು ಸ್ವಾಮಿ.
ಆದ್ರೆ ಕಷ್ಟ ಅಂತ ಬಂದಿದ್ದು ಕಷ್ಟಗಳಿಗೆಲ್ಲ ಮುಕ್ತಿಯಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹೌದು ಸ್ವಾಮಿ.
ಅದಕ್ಕೆ ಖಂಡಿತ ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ ತಾಯಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹೌದು ಸ್ವಾಮಿ. ಹೌದು.
ಬಿಡುವಿದ್ದಾಗ ಮತ್ತೆ ನಾನು ನಿಮಗೆ ಸಂಪರ್ಕ ಮಾಡ್ತೀನಿ ತಾಯಿ.
ಆಯ್ತು ಸ್ವಾಮಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ರಾಯ್ ಹೌದು ಸ್ವಾಮಿ, ರಾಯರಿದ್ದಾರೆ.